Hey guys, what's up? Good morning all of you. ಹೇಗಿದ್ದೀರಾ? Hope you are doing extremely well. Welcome back to my channel. Guys, ಇವಾಗ ಟೈಮ್ ಬಂದು ಲೆವೆನ್ ತರ್ಟಿ ಆಗಿದೆ. ಸೊ ನಾನು ಅಮ್ಮ ಇವಾಗ ಸೊ ಹೊರಗಡೆ ಹೊರ ಹೋಗೋಣ ಅಂತ ಹೊರಟಿದ್ವಿ. ಅಂದರೆ ಲೈಕ್ ಅವ್ರಿಗೆ ಕೆಲವು ಪರ್ಚೇಸ್ ಮಾಡಲಿಕ್ಕಿದೆ, ಹಾಗೆ ಮೆಡಿಸಿನ್ ತರಲಿಕ್ಕೆ ಸಹ ಇದೆ. ಹಾಗಾಗಿ ಸೊ ನಾವೀಗ ಹೊರಟು ರೆಡಿ ಆಗಿದ್ದೀವಿ ನೋಡಿ, ಈ ಥರ ರೆಡಿ ಆಗಿದ್ದೀವಿ. ಸೊ ಇದೆ ನಮ್ಮ ಔಟ್ಫಿಟ್. ಸೊ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು ಬೆಳಿಗ್ಗೆ. ಹಾಗೆ ತುಂಬ ಅಂದರೆ ತುಂಬ ಬಿಸಿಲಿದೆ, ಸೆಕೆ ಇದೆ. ಹಾಗಾಗಿ ಫ್ರೆಶ್ ಅಪ್ ಆಗಿ ಶವರೆಲ್ಲ ಮುಗಿಸಿ ಇವಾಗ ಫ್ರೆಶ್ ಆಗಿ ಹೊರಟಿದ್ದೀವಿ ನಾವು, ಇನ್ನು ಹೋಗೋದು. ಸೊ ವ್ಲಾಗ್ ಹಾಗೆ ಕಂಟಿನ್ಯೂ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ please hit like, share, comment and subscribe to my YouTube channel. ಬನ್ನಿ ಹೋಗೋಣ ಹೋಗೋಣ ಹೋಗೋಣ. ಹ್ಞೂ ಗೈಸ್, ನಾವು ಹೊರಟ್ವಿ ಆಟೋದಲ್ಲಿ. ಸೊ ಆಲ್ಮೋಸ್ಟ್ ನಮಗೆ ಟ್ವೆಂಟಿ ಫೈವ್ ಕಿಲೋಮೀಟರ್ ಇದೆ ನಮಗೆ ಡೆಸ್ಟಿನೇಷನ್ ರೀಚ್ ಆಗೋಕ್ಕೆ. ಸೊ ಒಂದು ನಿಯರ್ಲಿ ತರ್ಟಿ ಮಿನಿಟ್ಸ್ ಅಂತಲೇ ತಗೋಬೋದು. ಸೊ ಫೋರ್ ವೀಲರಲ್ಲಿ ಹೋಗೋದಾದರೆ. ಸೊ ನಮ್ಮ ರೋಡ್ ಬೇರೆ ಸ್ವಲ್ಪ ಹಂಸೆಲ್ಲ ಇದ್ದಿದ್ದರಿಂದ ಸ್ವಲ್ಪ ಆಚೆ ಈಚೆ ಆಗ್ತಾಯಿತ್ತು ಆಟೋದಲ್ಲಿ. ಬಟ್ ನೆವರ್ದಲೆಸ್ ಇವಾಗ ನಾವು ಅಲ್ಲಿಂದ ನೆಕ್ಸ್ಟ್ ಬಸ್ ತಗೊಂಡ್ವಿ. ಸೊ ಬಸ್ಸಲ್ಲಿ ಒಂದು ಹೋಗೋದು ಮಜಾನೇ ಬೇರೆ ಅಲ್ಲ, ಅದು ಸ್ಪೆಷಲಿ ನಮ್ಮ ಲವ್ಡ್ ಒನ್ ಜೊತೆಗೆ. ಗೈಸ್, ಅದಾದ ನಂತರ ನಾವು ಬಸ್ಸಿನಿಂದ ಇಳ್ಕೊಂಡು ಅಮ್ಮನಿಗೆ ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಶಾಪಿಂಗ್ ಆ ಥರ ಅಮ್ಮನಿಗೆ ಏನೇನೆಲ್ಲ ಬೇಕಂತ ತಗೊಳ್ಳಿ ಅಂತ ಹೇಳಿ ನಾನು ಅವ್ರಿಗೆ ಕರ್ಕೊಂಡು ಬಂದೆ ಟೆಕ್ಸ್ಟೈಲ್ ಶಾಪಿಗೆ. ಸೊ ಸೊ ನೋಡಿ, ಇದು ನಮ್ಮ ಅಮ್ಮನಿಗೆ ಕೆಲವೊಂದು ಏನೆಲ್ಲ ನೀಡಿತ್ತು, ನೆಸಸರಿ ಇತ್ತು, ಬೇಕಾದಂಥ. ನಾನು ಹೇಳಿದ್ದೆ ಬೇ ನಿಮ್ಗೇನು ಬೇಕು ತಗೊಳ್ಳಿ ಅಂತ. ಅವರು ಏನು ಬೇಕು ಅಂತ ಹೇಳೋದೇ ಇಲ್ಲ. ನಾನೇ ಒತ್ತಾಯ ಮಾಡಿ ಒತ್ತಾಯ ಮಾಡಿ ತಗೊಳ್ಳಿ, ಅದು ತಗೊಳ್ಳಿ, ಇದು ತಗೊಳ್ಳಿ ಅಂತ. ಅವರಿಗೆ ಬೇಡ, ನನಗೆಲ್ಲ ಇದೆ, ನನಗೆಲ್ಲ ಬೆಸ್ಟ್, ಬರೀ ಏನು ಬೇಕೋ ಅದೇ ಅಷ್ಟೇ ತಗೋತೀನಿ ಅಂತ ಹೇಳಿ ಬರೀ ಒಂದು ಎರಡು ಮೂರು ಐಟಮ್ ತಗೊಂಡಿದ್ದಾರೆ ಅಷ್ಟೇ. ನಾನು ಒತ್ತಾಯ ಮಾಡಿದೆ ತಗೊಳ್ಳಿ ತಗೊಳ್ಳಿ ಅಂತ. ಬಟ್ ಅವ್ರಿಗೆ ನಾನು ಎವ್ರಿ ಟೈಮ್ ಹೋದಾಗ ತಂದು ಕೊಡ್ತೀನಿ, ಇಲ್ಲದೆ ತೆಗೆದು ಕೊಡ್ತೀನಿ ಕರ್ಕೊಂಡೋಗಿ. ಹಾಗಾಗಿ ಅವರು ಸೊ ಏನಾದರೂ ಬೇಕಾಗಿದ್ದರೆ ಅವ್ರು ಏನು ಹೈಡ್ ಮಾಡಲ್ಲ, ಹೇಳ್ತಾರೆ, ಅವರೇ ಹೇಳ್ತಾರೆ. ಸೊ ಅವ್ರಿಗೆ ಏನು ಬೇಕಿತ್ತು ಅದು ತಗೊಂಡಿದ್ದಾರೆ ಅವರು. ಗೈಸ್ ನೋಡಿ, ನಮ್ಮದು ಶಾಪಿಂಗ್ ಆಯಿತು ನೋಡಿ. ಸೊ ನಾನು ಒಂದು ಅಂಬ್ರೆಲ್ಲ ಪರ್ಚೇಸ್ ಮಾಡಿದ್ದೀನಿ ನೋಡಿ. ಅಮ್ಮ ಇದೆರಡು ಪರ್ಚೇಸ್ ಮಾಡಿದ್ದಾರೆ. ಅಂಬ್ರೆಲ್ಲ ತಗೊಂಡಿದ್ದೀನಿ ನೋಡಿ, ಚೆನ್ನಾಗಿದೆ ಕಲರ್, ನನ್ನ ಫೇವ್ರೆಟ್ ಕಲರ್.
ಪ್ರಿಂಟೆಡ್ ಬ್ಲ್ಯಾಕ್.
ಹೊರಡೋದು, ಬಿಲ್ ಮಾಡೋದು. ಬೇರೆ ಏನಾದ್ರು ಬೇಕಾ? ಬೇಡ, ಮೊನ್ನೆ ಎಲ್ಲ ಮಾಡಿದ್ದೀನಿ ಶಾಪಿಂಗ್, ಹಾಗೆ ಹೋಗೋದಿಲ್ಲ.
ಆದರೂ ನಾನು ಅವರಿಗೆ ತುಂಬ ಒತ್ತಾಯ ಮಾಡಿದೆ, ಸಾರಿ ಎಲ್ಲ ತಗೊಳ್ಳಿ ನಿಮಗೆ ಮನೆಯಲ್ಲಿ ವೇರ್ ಮಾಡೋಕ್ಕೆಲ್ಲ ಅಂತ. ಅದು ನಾನು ಎವ್ರಿ ಟೈಮ್ ಹೋದಾಗ ತೆಗೆದುಕೊಡ್ತೀನಿ ಅಲ್ಲ, ಅದಕ್ಕೆ ಅವ್ರು ಹೇಳಿದರು ಇವಾಗ ಬೇಡ, ಆಲ್ರೆಡಿ ತಗೊಂಡಿರೋದು ಇದೆ, ಬೇಕಾದರೆ ನಾನೇ ಕೇಳ್ತೀನಿ ಅಂತ ಹೇಳಿ ಅವರಿಗೆ ಏನು ಅವಶ್ಯಕತೆ ಇತ್ತು ನೀಡಿತ್ತು ಅದನ್ನು ಮಾತ್ರ ಅವ್ರು ತಗೊಂಡ್ರು ಇಷ್ಟಪಟ್ಟು. ಗೈಸ್, ಅದಾದ ನಂತರ ಅವ್ರದ್ದು ರೆಗ್ಯುಲರ್ ಚೆಕಪ್ಗೆ ನಾವು ಬಂದ್ವಿ. ರೆಗ್ಯುಲರ್ ಚೆಕಪ್ ಅಂದರೆ ಬಿ ಪಿ, ಶುಗರ್ ಮತ್ತು ಅವ್ರಿಗೆ ಒಂದು ಕಾಲಲ್ಲಿ ಗಂಟು ನೋವು, ನೀ ಪೇನ್, ಅದು ಒಂದೇ ಚೆಕಪ್ ಟಚ್ ವುಡ್. ಸೊ ಅದಾದ ನಂತರ ಅವ್ರದ್ದು ಇಯರಿಂಗ್ ಕಟ್ಟಾಗಿತ್ತಂತೆ. ಇಯರಿಂಗ್ ಕಟ್ಟಾಗಿ ಅದು ಕಿವಿ ಹತ್ರ ಒಂದು ಚರ್ಮ ಕಿತ್ಕೊಂಡು ಬಂದಿತ್ತು, ಅದಕ್ಕೆ ಸ್ಟಿಚ್ ಹಾಕೋಕೆ ಇತ್ತು, ಅದು ಮುಗಿಸಿದ್ವಿ.
Hey guys, welcome back to my channel. Guys, ನಾವೀಗ ಆಫ್ಟರ್ನೂನ್ ಆಗಿದೆ, ಸೊ ಟೂ ಓ ಕ್ಲಾಕ್ ಆಗಿದೆ. ಈಗ ಹಾಸ್ಪಿಟಲ್ಗೆ ಬಂದಿದ್ದೀವಿ ಸಿಟಿ. ಸೊ ಅಮ್ಮಂದು ಕಿವಿಗೆ ಇದು ಸ್ಟಿಚ್ ಹಾಕಿಸ್ಲಿಕ್ಕೆ ಇತ್ತು ನೋಡಿ, ಹಾಕಿಸಿ ಆಯ್ತು. ಇವಾಗ ತುಂಬ ದಿವಸ ಪೆಂಡಿಂಗ್ ಇತ್ತು. ಸೊ ಇವತ್ತು ನಾನು ಬಂದ ನಂತರ ಹಾಕಿಸಿದ್ವಿ. ಸೊ ಅವ್ರಿಗೆ ಪಾಪ ಕರ್ಕೊಂಡು ಬರೋರು ಯಾರು ಇರಲಿಲ್ಲ ಅಂತ ನನಗೆ ವೆಯ್ಟ್ ಮಾಡ್ತಾಯಿದ್ರು. ಹಾಗೆ ಫೈನಲಿ ಇವತ್ತು ನಾನು ಕರ್ಕೊಂಡು ಬಂದು ಸ್ಟಿಚ್ ಹಾಕಿಸಿದ್ದೀನಿ. ಇದು ಫೈವ್ ಡೇಸ್ ಇದು ಮೆಡಿಸಿನ್ ಬೇರೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಟೂ ಡೇಸ್ ನಂತರ ಈ ಬ್ಯಾಂಡೇಜ್ ತೆಗಿಬೋದು ಅಂತ ಹೇಳಿದ್ದಾರೆ. ಸೊ ಮತ್ತೆ ಇನ್ನು ತ್ರೀ ಮಂತ್ ಕಿವಿಗೆ ಏನು ಹಾಕೋ ಹಾಗೆ ಇಲ್ಲ. ಸೊ ಆದ ನಂತರ ಕಿವಿಗೆ ಹಾಕ್ಬೋದು ಅಂತ ಹೇಳಿದ್ದಾರೆ. ಸೊ ಹೇಗೆ ಅನ್ನಿಸ್ತು ಇವತ್ತು?
ತುಂಬ ಖುಷಿ ಆಯಿತು. ತುಂಬ ದಿನದಿಂದ ಹಾಕ್ಬೇಕು ಹಾಕಬೇಕಂತ ಎಣಿಸ್ತಿದ್ದೆ. ಕರ್ಕೊಂಡು ಬರುವವರು ಯಾರು ಇರಲಿಲ್ಲ. ಈಗ ಸಣ್ಣ ಮಗಳು ಕರ್ಕೊಂಡು ಬಂದು ಇವತ್ತು ನನಗೆ ತುಂಬ ತುಂಬ ಖುಷಿ ಆಯಿತು.
ಖುಷಿ ಆಯ್ತಾ?
ಖುಷಿ ಆಯಿತು.
ಅವ್ರು ಫೈನಲಿ ತುಂಬ ಖುಷಿಯಾಗಿದ್ದಾರೆ, ಯಾಕಂದರೆ ಅದು ಹಾಕಿಸ್ ಇವತ್ತು ಅವ್ರು ಖುಷಿಯಾಗಿದ್ದಾರೆ, ಫೈನಲಿ ಹಾಕಿದ್ದೀವಿ ಅಂತ. ಮೆಡಿಸಿನ್ ಬೇರೆ ತಗೊಂಡಿದ್ದೀನಿ, ಇನ್ನು ಹೋಗೋದು ಊಟ ಮಾಡೋದು. ಹೋಗೋಣವಾ?
ಹೋಗೋಣ.
ಓಕೆ
ಗೈಸ್, ನಾವು ನಮ್ಮ ಎಲ್ಲ ಕೆಲಸ ಎಲ್ಲ ಮುಗಿಸಿ ನಾವು ಫೈನಲಿ ಲಂಚಿಗೆ ಅಂತ ಬಂದ್ವಿ. ಸೊ ನೋಡಿ, ನಾನು ನಿಮಗೆ ಒಂದೇ ಹೇಳೋದು, ನಾವು ನಮ್ಮ ತಂದೆ ತಾಯಿ ಜೊತೆಗೆ ಒಂದು ಒಳ್ಳೆ ಮೆಮೊರಿ ಕ್ರಿಯೇಟ್ ಮಾಡಬೇಕು. ಮತ್ತು ಇನ್ನೊಂದೇನು ಗೊತ್ತಾ, ಆದಷ್ಟು ನಮ್ಮ ತಂದೆ ತಾಯಿಯನ್ನು ತುಂಬಾ ತುಂಬ ಚೆನ್ನಾಗಿ ನೋಡ್ಕೋಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, we never know tomorrow ಅಲ್ವಾ. ಸೊ ಏನು ಆಗುತ್ತೆ, ಹೇ ಎಷ್ಟು ಆಗುತ್ತೆ ನಮ್ಮ ಕೈಯಿಂದ ಆದಷ್ಟು ಖುಷಿಯಾಗಿ ನೋಡ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ಯಾಕಂದರೆ ಅವರು ಇನ್ನೇನು ಕೇಳಲ್ಲ ನಮ್ಮ ಹತ್ರ, ಪ್ರೀತಿ ಬಿಟ್ಟರೆ ಬೇರೆ ಏನು ಕೇಳಲ್ಲ. ನಾನೀಗ ಶಾಪಿಂಗ್ ಮಾಡೋಕ್ಕೆ ಹೋದಾಗ ಸಹ ಅವ್ರಿಗೆ ಅದು ತಗೊಳ್ಳಿ ಇದು ತಗೊಳ್ಳಿ ಅಂತ ನಾನೇ ಒತ್ತಾಯ ಮಾಡಿದರು ಅವರು ಬೇಡ ಅಂತಲೇ ಹೇಳ್ತಾಯಿದ್ರು. ಯಾಕೆ ಗೊತ್ತಾ, ಅವರಿಗೆ ನಾವು ದುಡ್ಡು ಖರ್ಚು ಮಾಡೋದು, ನಮ್ಮ ದುಡ್ಡು ಖರ್ಚು ಮಾಡೋದು ಇಷ್ಟ ಆಗಲ್ಲ. ಸೊ ತ ಎಲ್ಲ ತಂದೆ ತಾಯಿಯರು ಅದನ್ನೇ ಬಯಸೋದಲ್ಲ, ತಮ್ಮ ಮಕ್ಕಳ ಖುಷಿ. ಹಾಗಿರುವಾಗ ನಾವು ಅವರನ್ನು ಚೆನ್ನಾಗಿ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ ಆಗುತ್ತೆ. ಅವರು ಮಾಡಿದ ಸ್ಯಾಕ್ರಿಫೈಸ್, ಅವ್ರು ಮಾಡಿದ ಋಣವನ್ನು ನಾವು ಯಾವತ್ತೂ ತೀರ್ಸೋಕ್ಕಾಗಲ್ಲ. ಹಾಗಾಗಿ.
ಗೈಸ್, ನಾವೀಗ ಲಂಚ್ಗೆ ಬಂದಿದ್ದೀವಿ. ಟೈಮ್ ಈಗ ಟೂ ತರ್ಟಿ ಆಗಿದೆ. ನಾವೀಗ ಅಂತ ಒಂದು ಒಳ್ಳೆ ಹೋಟೆಲ್ ಇದೆ. So one of the well known hotel ಅಂತಲೇ ಹೇಳ್ಬೋದು, ಅಲ್ಲಿಗೆ ಬಂದಿದ್ದೀವಿ. ಸೊ ಅಮ್ಮನಿಗೆ ಮಟನ್ ತಿನ್ಬೇಕಂತ ತುಂಬ ಆಸೆ ಆಗಿತ್ತೆ ಅಂತೆ, ತುಂಬ ದಿವಸದಿಂದ ಹೇಳ್ತಾ ಇದ್ರು. ಸೊ ಅವತ್ತು ಇವತ್ತು ಅಮ್ಮನ ಆಸೆ ಫುಲ್ಫಿಲ್ ಮಾಡ್ಬೇಕಂತ ನಾನು ಇವತ್ತು ಏನೆಲ್ಲ ಮೈ ಮಟನ್ ಐಟಮ್ ಇದೆ ಎಲ್ಲ ಆರ್ಡ್ರ್ ಮಾಡೋಣ ಅಂತ. ಸೊ ಎಲ್ಲ ಮಟನ್ ಐಟಮೇ ಆರ್ಡ್ರ್ ಮಾಡೋಣ ಅಂತ ಮಟನ್ದೇ ಆರ್ಡ್ರ್ ಮಾಡಿದ್ದೀನಿ. ಫಸ್ಟ್ ಸ್ಟಾರ್ಟರ್ಸ್ಗೆ ಮಟನ್ ಮ್ಯಾಂಚೋ ಸೂಪ್ ಆರ್ಡ್ರ್ ಮಾಡಿದ್ದೀನಿ. ಹೇಗಿದೆ ಅಮ್ಮ?
ಸೂಪರ್.
ನೋಡಿ ಅಮ್ಮ ಸ್ಟಾರ್ಟ್ ಮಾಡಿ ಆಗಿದೆ.
ಸೂಪರ್.
ನೋಡಿ, ಹೀಗೆ ಹಾಕಿ ಚೆನ್ನಾಗಿರುತ್ತೆ, ಟೇಸ್ಟಿ ಆಗಿರುತ್ತೆ. ಮಿಕ್ಸ್ ಮಾಡಿ.
ತಿನ್ನಿ, ಹೇಗೆ ಇದೆ ಹೇಗೆ?
ಸೂಪರ್.
ಸೊ ನಾನು ಟೇಸ್ಟ್ ನೋಡ್ತೀನಿ. ವಾವ್, ಸ್ಪೈಸಿಯಾಗಿ ಯಮ್ಮಿ ಆಗಿದೆ. ನಾನು ಸ್ಪೈಸಿ ಮಾಡೋಕೆ ಹೇಳಿದ್ದೀನಿ ನೋಡಿ. ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಓಕೆ. ಈಗ ಅಮ್ಮನಿಗೆ ತುಂಬ ಇಷ್ಟ ಅಂತ ಮಟನ್ ಪೆಪ್ಪರ್ ಫ್ರೈ ಆರ್ಡರ್ ಮಾಡಿದ್ದೀನಿ ನೋಡಿ, ಇಲ್ಲಿದೆ. ಸೊ ಅಮ್ಮ ಇವಾಗ ಮಟನ್ ಪೆಪ್ಪರ್ ಫ್ರೈ ಹೇಗಿದೆ ಅಂತ ಟೇಸ್ಟ್ ನೋಡಿ ಹೇಳಿ.
ನಾನು ತುಂಬ ಸೂಪರ್ ಸೂಪರ್ ಆಗಿದೆ.
ಅವರಿಗೆ ತುಂಬ ಇಷ್ಟ ಆಯ್ತಂತ. ಹೇಗಿದೆ?
ತುಂಬ ಚೆನ್ನಾಗಿದೆ.
ಓಕೆ, ಇಷ್ಟ ಆಯ್ತಾ?
ಹಾಂ, ಇಷ್ಟ ಆಯ್ತು.
ಓಕೆ, ತಿನ್ನಿ, ಎಂಜಾಯ್ ಮಾಡಿ. ನಿಮ್ಗೆ ಏನೆಲ್ಲ ಬೇಕು ತಗೊಳ್ಳಿ ಆಯ್ತಾ? ಇದು ಗೈಸ್, ನಮ್ಮದು ಸ್ಟಾರ್ಟರ್ ಎಲ್ಲ ಮುಗೀತು. ಸ್ಟಾರ್ಟರ್ ಮುಗಿದು ನಾವೀಗ ಮೇನ್ ಕೋರ್ಸ್ ಆರ್ಡರ್ ಮಾಡಿದ್ದೀವಿ. ಸೊ ಸ್ಟಾರ್ಟರಲ್ಲಿ ನಾವು ಮಟನ್ ಮ್ಯಾಂಚೋ ಸೂಪ್ ಮತ್ತು ಮಟನ್ ಪೆಪ್ಪರ್ ಫ್ರೈ ಆರ್ಡರ್ ಮಾಡಿದ್ವಿ. ಸೊ ಇವಾಗ ನಾನು ಮಟನ್ ಸುಕ್ಕ ಆರ್ಡರ್ ಮಾಡಿದ್ದೀನಿ ನೋಡಿ. ಸೊ ಹಾಗೆ ಜ್ಯೂಸ್ ಆರ್ಡರ್ ಮಾಡಿದ್ದೀನಿ. ಹೇಗಿದೆ ಅಮ್ಮ? ಅಮ್ಮ ಟೇಸ್ಟ್ ನೋಡಿದ್ದಾರೆ, ಹೇಗಿದೆ?
ಟೇಸ್ಟ್ ಒಳ್ಳೆಯದುಂಟು, ತುಂಬ ತುಂಬ ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಇಷ್ಟ ಆಯಿತು,
ಹಾಂ
ಇಷ್ಟ ಆಯಿತು. ಟೇಸ್ಟ್ ನೋಡಿದೆ, ಟೇಸ್ಟ್ ಒಳ್ಳೆಯದು.
ಗೈಸ್, ಈ ಪ್ರಪಂಚದಲ್ಲಿ ಬೆಲೆ ಕಟ್ಟಲಾಗದ ಸಂಪತ್ತು ಅಂದರೆ ಅಮ್ಮನ ಕೈತುತ್ತು. ಈ ಕೈತುತ್ತಿಗೆ ಸರಿಸಮಾನವಾದದ್ದು, ಸರಿಸಾಟಿಯಾದದ್ದು ಯಾವುದೂ ಇಲ್ಲ. ಅಷ್ಟು ವ್ಯಾಲ್ಯೂಯಬಲ್, ಅಷ್ಟು ಪ್ರೆಷಸ್ ಅಂತಲೇ ಹೇಳ್ಬೋದು, ಅಷ್ಟು ಬೆಲೆ ಬಾಳುವಂಥದ್ದು. ಅಮ್ಮನ ಕೈತುತ್ತಂದರೆ ನಮಗೆ ಬಾಲ್ಯದ ನೆನಪಾಗುತ್ತೆ. ಪ್ರೀತಿ ವಾತ್ಸಲ್ಯ ತುಂಬದ ಆಹಾರ, ಕೇವಲ ಊಟವಲ್ಲ, ಅದರಲ್ಲಿ ತಾಯಿಯ ಅಂತಃಕರಣದ ಆನಂದ, ಸದ್ಭಾವನೆ, ಮಮತೆ, ಪ್ರೀತಿ ಎಲ್ಲವೂ ತುಂಬಿರುತ್ತೆ. ಒಂದು ಮಿಕ್ಸ್ ಮಿಕ್ಸ್ಡ್ ಫೀಲಿಂಗ್ ಅಂತಲೇ ಹೇಳ್ಬೋದು. ಅವರು ಒಂದು ತುತ್ತು ಕೊಡುವ ಅನ್ನದಲ್ಲಿ ಇರುವ ಪ್ರೀತಿ ಇದೆಯಲ್ಲ, ಮಮತೆ, ವಾತ್ಸಲ್ಯ, ಆ ಕೇರ್, ಲವ್ ಇದೆಯಲ್ಲ, ಅದು ನೂರು ಕೋಟಿ ಕೊಟ್ಟರು ಸರಿಸಮಾನ ಇಲ್ಲ ಅಂತ ಹೇಳ್ಬೋದು. ನನಗಂತೂ ಅಮ್ಮನ ಕೈ ತುತ್ತು ತಿಂದರೆ ಒಂದು ಜೀವನ ಪಾವನ ಆದಾಗೆ ಖುಷಿಯಾಗುತ್ತೆ ತುಂಬ. ಹಾಗೆ ಅವರ ಬಟ್ಟಲಿಂದ ಏನಾದರೂ ಒಂದು ತುಂಡು ತಿನ್ನಲೇಬೇಕು. ಹಾಗೆ ಅವರ ಕೈ ತುತ್ತು ತಿಂದ್ರೇ ಒಂದು ಸಮಾಧಾನ, ಒಂದು ಖುಷಿ, ಸ್ಯಾಟಿಸ್ಫ್ಯಾಕ್ಷನ್, ಒಂಥರ ತುಂಬ ಅಂದರೆ ತುಂಬ ಖುಷಿ ಅಂತ ಹೇಳ್ಬೋದು. ಅದರಲ್ಲೂ ನನಗೆ ಈ ಥರ ಅವರನ್ನು ಹೊರಗಡೆ ಕರ್ಕೊಂಡು ಹೋಗಿ ಅವರಿಗೆ ಇಷ್ಟವಾದ್ದನ್ನು ಕೊಡಿಸೋದು, ಅವರಿಗೆ ಇಷ್ಟವಾದ್ದನ್ನು ಮಾಡೋದಂದರೆ ತುಂಬಾ ತುಂಬ ಇಷ್ಟ.
ಗೈಸ್, ಇವಾಗಷ್ಟೇ ನಮ್ಮ ಊಟ ಮುಗೀತು, ಇನ್ನು ಹೊರಡೋದು. ಅಮ್ಮನಿಗೆ ಹೇಗೆ ಅನ್ನಿಸ್ತು ಊಟ? ಇಷ್ಟ ಆಯ್ತಾ?
ಮಟನ್ ತಿಂದದ್ದು ತುಂಬ ಖುಷಿ ಆಯಿತು. ಊಟ ಒಳ್ಳೆಯದು, ಚೆನ್ನ ಒಳ್ಳೆಯದಾಗಿದೆ. ತುಂಬ ತುಂಬ ಖುಷಿ ಆಯಿತು.
ಇನ್ನು ನಾವು ಈಗ ಹೊರಡುದು ಮನೆಗೆ.
ಸೊ ನಿಮಗೆ ತುಂಬ ದಿವಸದಿಂದ ಮಟನ್ ತಿನ್ಬೇಕಂತ ಆಸೆ ಇತ್ತಲ್ಲ, ಹೇಗನ್ನಿಸ್ತು?
ತುಂಬ ದಿನ ತುಂಬ ಸಮಯದಿಂದ ಮಟನ್ ತಿನ್ನಬೇಕಂತ ಆಸೆ ಇತ್ತು. ಇದೊಂದು ಈಗ ನನ್ನ ಮಗಳು ನನ್ನನ್ನು ಕರ್ಕೊಂಡು ಬಂದು ಹೋಟೆಲ್ಲಿಗೆ ಒಳ್ಳೆ ಊಟ, ಒಂದು ಮಟನ್ ತೆಗೆದುಕೊಟ್ಟು ಊಟ ಮಾಡಿದೆವು. ತುಂಬ ತುಂಬ ಖುಷಿಯಾಯಿತು. ಊಟ ಚೆನ್ನಾಗಿತ್ತು, ಸೂಪರ್.
ನೀವು ಖುಷಿ ಆದರೆ ನಾನು ಖುಷಿ ಅಷ್ಟೇ.
ಆಯಿತು, ಹಾಂ, ಆಯ್ತು ಆಯಿತು.
I love you ಅಮ್ಮ. ಓಕೆ, ನಾವು ಗೈಸ್ ಅವ್ರಿಗೆ ತುಂಬ ಇಷ್ಟ ಆಯಿತು. ತುಂಬ ಅವರ ತುಂಬ ದಿವಸದಿಂದ ಮಟನ್ ತಿನ್ಬೇಕಂತ ಆಸೆ ಪಡ್ತಾ ಇದ್ರು. ನಾನು ಮೊನ್ನೆ ಮನೆಗೆ ತಗೊಂಡು ಬರೋಣ ಅಂತ ಇದ್ದೆ, ನಮ್ಮಲ್ಲಿ ಮಟನ್ ಮಾಡೋಕ್ಕೆ ಗೊತ್ತಿಲ್ಲ ಯಾರಿಗೂ ಅಷ್ಟು. ಸೊ ಹಾಗಾಗಿ ಅಮ್ಮನನ್ನೇ ಹೋಟ್ಲಿಗೆ ಕರ್ಕೊಂಡು ಬರೋಣ ಅಂತ ನಾನು ಒಂದು ಒಳ್ಳೆ ಕಾರ್ಕಳದಲ್ಲಿ ಸ್ವಾಗತ ಅಂತ ಅಂತ ಒಳ್ಳೆ ಹೋಟೆಲ್ ಕರ್ಕೊಂಡು ಬಂದಿದ್ದೀನಿ ಇವತ್ತು. ಅವ್ರಿಗೆ ತುಂಬ ಇಷ್ಟ ಆಯಿತು. ಸೊ ಇಲ್ಲಿ ಫುಡ್ಡು ತುಂಬಾ ತುಂಬ ಟೇಸ್ಟ್.
ಗೈಸ್, ನಮ್ಮ ಮನೇಲಿ ಎಲ್ಲ ನಾನ್ ವೆಜ್ ಮಾಡ್ತೀವಿ, ಚಿಕನ್, ಫಿಶ್, ಮಟನ್ ಒಂದು ಬಿಟ್ಟು. ಮಟನ್ ಮಾಡೋಕ್ಕೆ ಬರಲ್ಲ, ಹಾಗಾಗಿ ನಾವು ಹೊರಗಡೆ ಬಂದು ತಿನ್ನೋದು ಇದನ್ನು.
ಅಮ್ಮನ ಕಿವಿದ್ದು ಹಾಕಿಸಿದ್ದೀವಿ ಅಲ್ವಾ, ಸ್ಟಿಚ್ ಹಾಕಿಸಿದ್ದೀವಿ ಸರ್. ಇವತ್ತು ನೋಡಿ ಹೀಗೆ ಕಾಣಿಸ್ತಾ ಇದೆ. ಸೊ ಇನ್ನು ಊಟ ಆಯಿತು, ಬಿಲ್ಲು ಬಂತು, ಇನ್ನು ಊಟ ಹೊರಡೋದು. ಊಟ ಇಷ್ಟ ಆಯ್ತಾ?
ಊಟ ಇಷ್ಟ ಆಯಿತು.
ಹ್ಞೂ
ಊಟ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ.
ಓಕೆ, ಹೋಟೆಲು ಚೆನ್ನಾಗಿದೆ, ಹಾಗೆ ಊಟನೂ ತುಂಬ ಟೇಸ್ಟಿ ಆಗಿತ್ತು, ಯಮ್ಮಿ ಆಗಿತ್ತು ಗೈಸ್. ಸೊ ವೆರಿ ಹ್ಯಾಪಿ. ಅಮ್ಮನೊಟ್ಟಿಗೆ ಒಳ್ಳೆ ಊಟ ಆಯಿತು, ಮಟನ್ ಅವ್ರದ್ದು ಫೇವ್ರೇಟ್ ಊಟ. ಇನ್ನು ಹೊರಡೋದು, ಬನ್ನಿ ಹೋಗೋಣ.
ಗೈಸ್ ನೋಡಿ, ನನಗೆ ಈ ಥರ ನನ್ನ ಅಮ್ಮನೊಟ್ಟಿಗೆ ಬಂದು ಮೆಮೊರಿ ಕ್ರಿಯೇಟ್ ಮಾಡೋದಂದರೆ ತುಂಬಾ ತುಂಬ ಇಷ್ಟ. ಅವರಿಗೆ ಇಷ್ಟವಾದದನ್ನು ಮಾಡೋದು, ಅವರಿಗೆ ಇಷ್ಟವಾದನ್ನು ತೆಗೆದುಕೊಡೋದು. ಯಾಕಂದರೆ ಅವರನ್ನು ನಾವು ಎಷ್ಟು ಖುಷಿಯಲ್ಲಿ ಇಟ್ಟಿದ್ವಿ ಅಲ್ವಾ, ಅಷ್ಟು ನಮಗೆ ಬ್ಲೆಸ್ಸಿಂಗ್ ಅಂತಲೇ ಹೇಳ್ಬೋದು. ಸೊ ನೀವೆಲ್ಲರೂ ನಿಮ್ಮ ತಂದೆ ತಾಯಿಯನ್ನು ಖುಷಿಯಾಗಿಡಿ, ಎಷ್ಟು ಹ್ಯಾಪಿಯಾಗಿರ್ತೀರ ಅಷ್ಟು ಅವರ ಬ್ಲೆಸ್. ಯಾಕಂದರೆ ಅವರು ಮಾಡಿರೋ ಸ್ಯಾಕ್ರಿಫೈಸ್, ಅವ್ರು ಮಾಡುವ ಸ್ಟ್ರಗಲ್, ಅವರು ಮಾಡುವ ತ್ಯಾಗದ ಎದುರುಗಡೆ ನಾವು ಮಾಡಿರೋದು ಏನೂ ಅಲ್ಲ. ಸೊ ಅವರ ಋಣವನ್ನು ಈ ಜನ್ಮದಲ್ಲಿ ತೀರೋಕ್ಕಾಗಲ್ಲ. ಅದಕ್ಕೆ ನಾನು ನಿಮ್ಮೆಲ್ಲರ ಹತ್ರ ರಿಕ್ವೆಸ್ಟ್ ಮಾಡೋದು, ನಿಮ್ಮ ತಂದೆ ತಾಯಿಯನ್ನು ಆದಷ್ಟು ನೀವು ಖುಷಿಯಾಗಿಡಿ ಬಿಫೋರ್ it's too late. ಅವರು ಖುಷಿಯಾಗಿದ್ದರೆ ನಾವು ಖುಷಿಯಾಗಿರ್ತೀವಿ ಅಲ್ವಾ. ಹಾಗೆ ನಿಮ್ಮ ತಂದೆ ತಾಯಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಹಾಗೆ ಈ ಥರ ಒಂದು ಸಣ್ಣ ಸಣ್ಣ ಖುಷಿ ಹಂಚ್ಕೊಳ್ಳಿ. ಅವ್ರು ಮತ್ತಿನ್ನೇನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ನಮ್ಮ ಖುಷಿ ಬಿಟ್ಟರೆ ಬೇರೆ ಏನು ಕೇಳಲ್ಲ ಅವರು. ಸೊ ಅವ್ರನ್ನ ಆದಷ್ಟು ಖುಷಿಯಾಗಿಡಿ, ಅದೇ ನಿಮಗೆ ದೊಡ್ಡ ಬ್ಲೆಸ್ಸಿಂಗ್ ಅಂತ ಹೇಳ್ತೀನಿ. ಮತ್ತು ನಿಮ್ಮ ತಂದೆ ತಾಯಿ ಜೊತೆಗೆ ಆದಷ್ಟೊಂದು ಒಳ್ಳೆ ಮೆಮೊರಿ ಕ್ರಿಯೇಟ್ ಮಾಡಿ, ಅದು ನಿಮ್ಮಿಬ್ಬರಿಗೂ ಖುಷಿ ಕೊಡಬೇಕು. ಗೈಸ್, ನಾವು ಫೈನಲಿ ಮನೆ ರೀಚ್ ಆದ್ವಿ, ನಾನು ಅಮ್ಮ. ಸೊ ನನ್ನ ನೇಫಿವ್ ಇದ್ದಾರೆ ನೋಡಿ, ಇವರೆಲ್ಲ ನನ್ನ ನೇಫಿವ್ಸು. ನನಗೆ ಇವರಂದರೆ ತುಂಬಾ ತುಂಬ ಇಷ್ಟ. ಇವರೊಟ್ಟಿಗೆ ಒಂದು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿ ತುಂಬ ಎಂಜಾಯ್ ಮಾಡಿದೆ. ಹಾಗೆ ಸ್ವಲ್ಪ ತಿಂಡಿ ತಂದಿರೋದು ಕೊಟ್ಟೆ ಅವರಿಗೆ, ಪಾಪ ತುಂಬ ಎಂಜಾಯ್ ಮಾಡಿದೆ ಅವ್ರ ಜೊತೆ. ಹಾಗೆ ಇಲ್ಲಿ ನೋಡಿ ನಮ್ಮ ಅಜ್ಜ ಇದ್ದಾರೆ. ಇವರು almost ninety two ninety three years ಆಗಿದೆ ಏಜ್. ಸೊ ಅವರಿಗೆ ತಿಂಡಿ ತಂದಿರೋದು ಕೊಟ್ಟಿರೋದು ಅಷ್ಟೇ. ತುಂಬ
ಆ್ಯಕ್ಟಿವ್ ಆಗಿದ್ದಾರೆ ಇಷ್ಟು ಏಜಲ್ಲಿ ಸಹ. ಇಷ್ಟು ಏಜ್ ಆಗಿದೆ ಅಂತಲೇ ಗೊತ್ತಾಗಲ್ಲ. ಗೈಸ್, ಇವತ್ತು ಅಮ್ಮನ ಜೊತೆಗೆ ಒಂದು ಒಳ್ಳೆ ದಿನ ಸ್ಪೆಂಡ್ ಮಾಡಿದೆ. It was a worth spending ಅಂತ ಹೇಳ್ಬೋದು. I really had a great day. So ಒಂದು ದಿನ ಹೇಗೆ ಹೋಯ್ತು ಅಂತಲೇ ಗೊತ್ತಾಗಿಲ್ಲ. ತುಂಬ ಖುಷಿ ಆಯಿತು. ಇಬ್ಬರು ತುಂಬ ಎಂಜಾಯ್ ಮಾಡಿದ್ವಿ. ಅದು ನನ್ನ ಅಮ್ಮ ಒಂಥರ ನನ್ನ ಜೊತೆ ಫ್ರೆಂಡ್ಸ್ ಥರ ಎಲ್ಲ ಶೇರ್ ಮಾಡ್ತೀನಿ ನಾನು ಅವ್ರ ಜೊತೆ. ನನಗೆ ನನ್ನ ಅಮ್ಮನೇ ಎಲ್ಲ, ಅಮ್ಮಂದೇ ಪಂಚಪ್ರಾಣ. ನನಗೆ ನನ್ನ ಅಮ್ಮನೇ ಮೊದಲ ದೇವರಂತ ಹೇಳ್ಬೋದು. ಅಮ್ಮ ಬಿಟ್ಟರೆ ನನಗೆ ಬೇರೆ ಯಾರ್ದು ನನ್ನ ಅಟ್ಯಾಚ್ಮೆಂಟ್ ಇಲ್ಲ. ನನ್ನ ಅಮ್ಮನೇ ನನ್ನ ಬಿಗ್ಗೆಸ್ಟ್ ಸಪೋರ್ಟ್ ಸಿಸ್ಟಮ್ ಅಂತಲೇ ಹೇಳ್ಬೋದು, ನನ್ನ ಚಿಯರ್ ಲೀಡರ್ ಕೂಡ. ಸೊ ಅವರಷ್ಟು ಚೆನ್ನಾಗಿ ಯಾರೂ ನನ್ನನ್ನು ಅರ್ಥ ಮಾಡ್ಕೊಂಡಿಲ್ಲ, ಅರ್ಥ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಸೊ ನನ್ನನ್ನು ತುಂಬ ಎನ್ಕರೇಜ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಮೋಟಿವೇಟ್ ಮಾಡ್ತಾರೆ. ಸೊ ನಾನು ಯಾವತ್ತೂ ಅವ್ರು ಖುಷಿಯಾಗಿರ್ಬೇಕಂತಲೇ ಬಯಸೋದು. ಅಮ್ಮನ ಜೊತೆಗೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಒಂದು ಒಳ್ಳೆ ಡೇ ಸ್ಪೆಂಡ್ ಮಾಡಿದೆ ಅಮ್ಮನ ಜೊತೆಗೆ. ಸೊ ತುಂಬ ಖುಷಿ ಆಯಿತು. ಅವರು ಎಂಜಾಯ್ ಮಾಡಿದರು, ಅವ್ರಿಗೂ ತುಂಬ ಖುಷಿ ಆಯಿತು. Overall it was a worth spending and very well spend day ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು ಇಬ್ಬರಿಗೂ. ಗೈಸ್, ಇಲ್ಲಿಗೆ ನಾನು ಈ ವಿಡಿಯೋ ಎಂಡ್ ಮಾಡ್ತೀನಿ. ಅಪ್ಪ ಅಮ್ಮ ಯಾವತ್ತೂ ಲಿವಿಂಗ್ ಗಾಡ್ ಅಂತಲೇ ಹೇಳ್ತಾರೆ, ಕಣ್ಣಿಗೆ ಕಾಣುವ ದೇವರು. ಸೊ ಯಾವತ್ತೂ ಅವರನ್ನು ಖುಷಿಯಾಗಿಡಬೇಕು, ಅದು ನಮ್ಮ ಜವಾಬ್ದಾರಿ ಕೂಡ. ಸೊ ಹಾಗೆ ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿಗೆ ನಾನು ಈ ವಿಡಿಯೋ ಎಂಡ್ ಮಾಡ್ತೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ please hit like, share, comment and subscribe to my YouTube channel. Thank you for watching. Lots of love.